ಈ ದಿನತ ದೇವೆರ ವಾಕ್ಯದ ಪಾತೆರೊಳು ಯೆಹೋವನೇ ದೇವೆರು ಪಂದ್ ತೆರಿಯೊನ್ಲೆ. ಎಂಕ್ಲೆನ್ ಉಂಡು ಮಲ್ತಿನಾಯೆ ಆಯನೆ, ಎಂಕ್ಲು ಆಯನಕುಲು, ಆಯನ ಜನಕುಲುಲ ಆಯೆ ಪಾಲನೆ ಮಲ್ಪುನ ಪುಂಡುಲ ಆದುಲ್ಲ. ಕೀರ್ತನೆಳು ನೂದು ಮೂಜಿ. ಮೋಕೆದಾಕುಲೆ, ಒಂಜಿ ಕಾಲಡು ನಮ್ಮ ಚಲ್ಲಪಿಲ್ಲಿ ಆದಿತ್ತಿ ಕುರಿಕಿಲು ಲೆಕ್ಕ ಇತ್ತ. ನಮ್ಮ ಆ ಸ್ಥಿತಿಟೇ ಉಪ್ಪೆರೆ ಬಲ್ಲಿ. ಆಯನ ಪುಂಡುದ ಕುರಿಕುಲಾದು ಬೊಲ್ಪು ಆದು ಮೇಯೋಡು. ಆಯನ ಮನು ಪಚ್ಚೆ ಪಜಿರ್ದ ಜಾಗೊಳೆಡು ಮೇಪಾದು ಎಂಕ್ಲೆ ಆತ್ಮನು ತೃಪ್ತಿ ಪಡೆಪಾವೆ. ಪಜಿರು ದೇವೆರೆ ವಾಕ್ಯೊಳೇನು ಉಪದೇಶೊಳೇನು ಸೂಚಿಸಾವುಂಡು. ಮನುಷ್ಯ ತಿನ್ಪಿನ ಮಾತ್ರಡು ಅತ್ತು ದೇವೆರೆ ಬಾಯಿಡ್ದು ಬರ್ಪಿ ಪ್ರತಿಯೊಂಜಿ ಪಾತೆರೊಳೆಡು ಬದುಕುವೆ ಪಂದು ದೇವೆರೆ ವಾಕ್ಯ ಸ್ಪಷ್ಟವಾದ ತೆರಿಪಾವುಂಡು. ಮೋಕೆದಾಕುಳೆ, ಆಯೆ ಪಾಲನೆ ಮಲ್ಪು ಪುಂಡು ಆದುಪ್ಪೆರಿಗ್ ನಮನ್ ಇನಿಯೇ ಕರ್ತವಗು ಒಚ್ಚಿದು ಕೊರ್ಕ. ಆ ಶ್ರೇಷ್ಠವಾಯಿ ಕುರುಬನ ಸ್ವರಕು ಕೆಬಿ ಕೊರ್ದು ಆಯನ ಪೆಜ್ಜೆನು ಬೆರಿಪತದು ದುಂಬು ಸಾಗುಗ.